ಬೆಂಗಳೂರಲ್ಲಿ ಭ್ರಷ್ಟಾಚಾರ ಪೊಲೀಸ್ ಇಲಾಖೆನಲ್ಲಿ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಜುಡಿಕ್ಷನ್ ಅಲ್ಲಿ ಸೀಮಂತ್ ಕುಮಾರ್ ಸಿಂಗ್ ಅವರ ಕಮಿಷನರ್ ಆಗಿರುವ ಸಂದರ್ಭದಲ್ಲಿ ಕಳೆದ ಮೂರು ತಿಂಗಳಲ್ಲಿ ಅತಿ ಹೆಚ್ಚಿನ ಪೊಲೀಸರು ಲಂಚ ತಗೊಂಡು ಸಿಕ್ಕಾಕೊಂಡಿದ್ದಾರೆ. ಲಂಚ ಅನ್ನೋದು ಪೊಲೀಸ್ ಠಾಣೆಯ ಮನೆ ಮಾತಾಗಿದೆ. ಲಂಚ ಅನ್ನೋದು ಅಲ್ಲಿ ದೂರುದಾರ ಬಂದ್ರೆ, ತನ್ನ ಸಮಸ್ಯೆನ ಅಥವಾ ಸಂತ್ರಸ್ತ ಸಂತ್ರಸ್ತೆ ಬಂದ್ರೆ ಅವ್ರುಗಳಿಗೆ ಲಂಚಕ್ಕೆ ಆ, ಏನು ಪೀಡಿಸಲಾಗತ್ತೆ. ಲಂಚ ಕೊಟ್ರೆ ಅವರಿಗೆ ಏನ್ ಕೆಲಸ ಬೇಕಾದ್ರೆ ಮಾಡ್ಕೊಡ್ತಾರೆ. ಆಮೇಲೆ ಇದು ತುಂಬಾ ಅತಿ ಎತ್ತರಕ್ಕೆ ಹೋಗಿದೆ ಅಂತ ಹೇಳಿದವರು ಬೇರೆ ಯಾರೂ ಅಲ್ಲ, ಬೆಂಗಳೂರಿನ ಸ್ಪೆಷಲ್ ಲೋಕಾಯುಕ್ತ ಕೋರ್ಟಿನ ಜಡ್ಜ್ ಆದಂತ ಕೆ ಎಂ ರಾಧಾಕೃಷ್ಣ ಅವರು ಈ ನೊಂದಿರುವ, ಅಂದ್ರೆ ಅವರ ಮನಸ್ಸಿನ ನೊಂದಿರುವ ಬಾ ಏನು ಮಾತುಗಳನ್ನ ಹೇಳಿದ್ದಾರೆ. ಆ, ಬ- ಬ- ಅಂದ್ರೆ ಸ್ಟೇಷನ್ಗೆ ಹೋದ್ರೆ ಲಂಚ ಕೊಟ್ಟಿಲ್ಲ ಅಂದ್ರೆ ಏನೂ ಕೆಲಸ ಆಗಲ್ಲ. ಕಳೆದ ಮೂರು ತಿಂಗಳಲ್ಲಿ ಹತ್ತು ಜನ ಪೊಲೀಸ್ ಅಧಿಕಾರಿಗಳು ಲೋಕಾಯುಕ್ತರು ಅರೆಸ್ಟ್ ಮಾಡ್ಕೊಂಡು ರೆಡ್ ಹ್ಯಾಂಡ್ ಆಗಿ ಕರ್ಕೊಂಬ ಎತ್ತಕೊಂಬಂದು ಕೋರ್ಟ್ ಮುಂದೆ ನಿಲ್ಲಿಸಿ, ಆ, ಈ ರೀತಿ ನಡೀತಾ ಇರೋದು ತುಂಬಾ ದೊಡ್ಡ ಆಘಾತಕ್ಕೆ. ಅಂದ್ರೆ ಸಮ್ವೇರ್ ಈ ಪೋಸ್ಟಿಂಗ್ಗಳಿಗೆ ಒಂದು ಕೋಟಿ, ನನ್ಗೆ ಯಾರೋ ಹೇಳಿದ್ರು ಕೊಡಗಲಿ ಸ್ಟೇಷನ್ಗೆ ಒಂದೂವರೆ ಕೋಟಿ ಪೋಸ್ಟಿಂಗ್ ಅಂತೆ. ಮುತ್ತುರಾಜ್ ಹೇಳ್ಬೇಕು ಎಷ್ಟು ಕೋಟಿ ಬಂದವ್ರಂತ ಅಲ್ಲ, ನನ್ಗೆ ಯಾರೋ ಹೇಳಿದ್ದು, ಮುತ್ತುರಾಜ್ ಕೊಟ್ಟವರೆಲ್ಲ ಗೊತ್ತಿಲ್ಲ. ಅದೇ ರೀತಿ there is A ಏನೋ police station with fifteen plus crores. ನನ್ಗೆ ಯಾರೋ ಹೇಳಿದ್ರು ಇಪ್ಪ- ಉಪ್ಪಾರಪೇಟೆಗೆ ಪೋಸ್ಟಿಂಗ್ ಹಾಕ್ಸ್ಕೊಬೇಕಾದ್ರೆ ಹದಿನೈದು ಕೋಟಿ ಲಂಚ ಕೊಡ್ಬೇಕಂತೆ. ಇದಕ್ಕೊಂದು ದೊಡ್ಡ ನೆಟ್ವರ್ಕ್ ಇದೆ ಲಂಚ ಅಂದ್ರೆ. ಸಮ್ವೇರ್ ಒಬ್ಬ ವ್ಯಕ್ತಿ ಹೆಸರು ತುಂಬಾ ಹತ್ತಿರವಾಗಿ ಕಾಡ್ತಾ ಇದೆ. ಅದು ಅಲ್ಲಿ ಹೋಮ್ ಸೆಕ್ರೆಟರಿ ಹತ್ರ ಕೆಲಸ ಮಾಡ್ತಾನಂತೆ. ಎಂಟೈರ್ ಈ ಒಂದು ಪೋಸ್ಟಿಂಗ್ ಡೀಲ್ಗಳನ್ನ ಥ್ರೂ ವಾಟ್ಸಪ್, ಅಂದ್ರೆ ಜಾತಿಗೊಂದು, ಅಂದ್ರೆ ಒಕ್ಕಲಿಗರು ಅದೊಂದು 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 ಇನ್ಸ್ಪೆಕ್ಟರ್ ಗ್ರೂಪ್ ಇರ್ತದಂತೆ. ಆ, ಮತ್ತೆ ಬೇರೆ ಬೇರೆ ಜಾತಿಗಳಿಗೆ, ಧರ್ಮಗಳಿಗೆ ಒಂದೊಂದು ಇನ್ಸ್ಪೆಕ್ಟರ್ಗಳು ಆ ರೀತಿ ಗ್ರೂಪ್ಗಳನ್ನ ಮಾಡ್ಕೊಂಡು, I mean, really I didn't know this all this. ನನ್ಗೆ ಯಾರೋ ಹೇಳಿದನ್ನ ಹೇಳ್ತಾ ಇದ್ದೀನಿ. ಆಮೇಲೆ ಸುಮ್ಮನೆ ಆಮೇಲೆ ನೀವೇನ್ ತಪ್ಪು ತಿಳ್ಕೊಳಕ್, somebody told me this. ಆಮೇಲೆ ಹೋಮ್ ಸೆಕ್ರೆಟರಿನಲ್ಲಿ ಒಬ್ಬ ವ್ಯಕ್ತಿ ಬರೀ ಈ ಈ ಒಂದು ಪೋಸ್ಟಿಂಗ್ ಡೀಲ್ ಮಾಡಕ್ಕೆ ಒಬ್ಬ ಆ, ಸರ್ಕಾರಿ ಅಧಿಕಾರಿನ ನಿಯೋಜಿಸಲಾಗಿದೆಯಂತೆ. ಅವನೇ ಅಂತ ಇದನ್ನೆಲ್ಲ ಮಾಡೋದು. ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಮೂರ್ ತಿಂಗಳಲ್ಲಿ ಹತ್ತು ಆ, ಏನೋ ಆ, ಲಂಚ ತಗೊಂಡು ಸಿಕ್ಕಾಕೊಳ್ಳೋದು ಎ ಸಿ ಪಿ, ಒಬ್ಬ ಎ ಸಿ ಪಿ ಸಿಕ್ಕಾಕೊಂಡವನು ಮೊನ್ನೆ ಯಲಹಂಕ, I think ಇದು ಹೊಡ್ಕೊಲ್ಲ ಇನ್ಫಾರ್ಮೇಶನ್ ಟೆಕ್ನಾಲಜಿಗೆ, ಆ ಇಂಟರ್ನೆಟ್ಗೆ ಕೇಸ್ ಇಟ್ಟವರಲ್ಲ ವೆಬ್, ಆ ವೆಬ್ ಕೇಸ್ಗಳಿಗೆ ಪೊಲೀಸ್ ಸ್ಟೇಷನ್ ಮಾಡೋರು ಇವರು, ಸಿನ್ ಪೊಲೀಸ್ ಸ್ಟೇಷನ್ ಅಂತ. ಆ police station A C P ಸಿಕ್ಕಾಕೊಂಡೆ. ನಿನ್ನೆ ಯಾರೋ ಸಬ್ ಇನ್ಸ್ಪೆಕ್ಟರ್ ಸಾವಿತ್ರಿ ಅಂತ ಲಂಚ ಇಸ್ಕೊಂಬೇಕಾದ್ರೆ ಸಿಗ್ಲಾಕೊಂಡವಳೆ. ಅವ್ರ ಅವರ ಲಂಚದ ಪಿಟಿಷನ್ ನ, ಅಂದ್ರೆ ಮೀನ್ ಸಾರಿ, ಬೇಲ್ ಪಿಟಿಷನ್ ನ here ಮಾಡ್ಬೇಕಾದ್ರೆ ನೊಂದ ಮಾತುಗಳು. ನಾವೇ ನಾವ್ ಹೇಳಿದ್ರೆ ಜಗದೀಶ್ ಅವ್ರಿಗೆ ಪೊಲೀಸವ್ರು ಕಂಡ್ರೆ ಆಗಲ್ಲ ಅಂತಾರೆ.
ಇದು ಪ- ಈ- ಈ ಮಾತ್ ನೊಂದ ಮಾತುಗಳನ್ನ ಈ ಭ್ರಷ್ಟರು ಅಂತ ಪೊಲೀಸರು ಭ್ರಷ್ಟರು ಪ್ರತಿಯೊಬ್ಬರ ಹತ್ರ ದುಡ್ಡು ಪೀಕ್ತಾರೆ. ಅದು ಬೆಂಗಳೂರು ಸಿಟಿನಲ್ಲಿ ದುಡ್ಡು ಪೀಕದೆ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ದುಡ್ಡು ದುಡ್ಡು ಕೊಟ್ರೆ, ಲಂಚ ಕೊಟ್ರೆ ಎಫ್ ಐ ಆರ್ ಮಾಡ್ತಾರೆ, ಲಂಚ ಕೊಟ್ರೆ ಅಲ್ಲಿ ಎಫ್ ಐ ಆರ್ ನ ಕ್ಲೋಸ್ ಮಾಡ್ಕೊಡ್ತಾರೆ, ಲಂಚ ಕೊಟ್ರೆ ಬಿ ರಿಪೋರ್ಟ್ ಹಾಕ್ತಾರೆ. ನೀವು ಅವ್ರಿಗೆ ಏನೇ ಒಂದ್ ಕಂಪ್ಲೇಂಟ್ ಕೊಡಕ್ ಅವ್ರು ಐದ್ ಸಾವಿರ ಲಂಚ ಇಲ್ಲ ಅಂತಂದ್ರೆ ಅವ್ರು ಕೆಲಸ ಮಾಡಲ್ಲ. ಆ ಮಟ್ಟಕ್ಕೆ ಈ ಬೆಂಗಳೂರಿನ ಪೊಲೀಸ್ ಸ್ಟೇಷನ್ ಇರುವಂತ ಇವ್ರುಗಳು ಇವ್ರು ಈ ಮಟ್ಟಕ್ಕೆ ಬಂದಿದ್ರೆ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅಲ್ಲ, ಈ ಕೆಲಸ ಮಾಡೋದ್ ಬಿಟ್ಟು ಅಲ್ಲೇನ ಬಾಂಬೆ ಬೇಂಗಿ ಬೇಂಗ ಹೋಗ್ಬಿಡ್ರಿ, ಹೋಗ್ಲಿ, ಹೆಂಗಿರೋ ಕಾಸು ಕೊಟ್ಟು ಪೋಸ್ಟಿಂಗ್ ಹಾಕ್ಸ್ಕೊಂತೀರಾ. ಈಗ ಕ- ಈಗ ಅದನ್ನ ವಸೂಲಿ ಮಾಡಕ್ಕೆ ಕಂಪ್ಲೇಂಟ್ ಕೊಡಕ್ ಬರೋರು ಪಾಸ್ಪೋರ್ಟ್ ಪಾಸ್ಪೋರ್ಟ್ಗೆ ಐದರಿಂದ ಹತ್ತು ಸಾವಿರ ರೂಪಾಯಿ ಕೆ- ಕೇಸ್ಗಳಿತ್ತು ಅಂತಂದ್ರೆ ಐದ್ ಲಕ್ಷ ಹತ್ತು ಲಕ್ಷವರೆಗೂ ಪೀಕ್ತಾರಂತೆ. ಇದು ಆ, ಏನೋ ಲಂಚ ಕೊಟ್ಟು ಬಂದು ಹೇಳ್ದಂತವರ ವಿಚಾರ. ಆ, ಬರೀ ಪಾಸ್ಪೋರ್ಟ್ಗೆ ನಿಲ್ಲಲ್ಲ, ಒಂದೊಂದು ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಒಂದು ಎರಡೆರಡು ಸಾವಿರ ಫುಟ್ಪಾತ್ ಅಂಗಡಿಗಳಿರ್ತವೆ, ಗೋಬಿ ಮಂಚೂರಿ, ಪಾನಿಪುರಿ, ಅವ್ರ ಹತ್ರ ಪ್ರತಿದಿನ ಐವತ್ತು ರೂಪಾಯಿ ನೂರು ರೂಪಾಯಿ ಆ ಭಿಕ್ಷೆ ಎತ್ತೋದು. ಆಮೇಲೆ ಈ ಪ್ರತಿ ಸ್ಟೇಷನ್ ಅಲ್ಲೂ ಒಂದು ನೂರಿಂದ ಇನ್ನೂರು ರೌಡಿ ಶೀಟರ್ಗಳು, ಪ್ರತಿ ರೌಡಿ ಶೀಟ್ರು ಹತ್ತು ಸಾವಿರ ಕೊಡ್ಬೇಕಂತೆ. ಯಾರ ಮನೆ ಹಾಳ್ ಮಾಡಿ ಇವ್ರುಗಳಿಗೆ ಇವ್ರ ಎದೆ ಮೇಲೆ ತಂದಿಕ್ಕಬೇಕು. ಇದೆ ಇದನ್ನ ಈ ಲಂಚ ಬಕಾಸುರನ್ನ ಸಾಕಕ್ಕೆ ನೂರ್ ಮೂವತ್ ಪೊಲೀಸ್ ಸ್ಟೇಷನ್, ಇಪ್ಪತ್ ಸಾವಿರ ಲಂಚ ಬಕಾರನ್ನ ಸಾಕಕ್ಕೆ ಒಬ್ಬ ಕಮಿಷನರ್, ಒಂದ್ ಎಂಟೊಂಬತ್ತು ಡಿ ಸಿ ಪಿಗಳು, ಅಡಿಷನಲ್ ಕಮಿಷನರ್ಗಳು. ಮೊನ್ನೆ ನೋಡಿದ್ರೆ ಆ ದಯಾನಂದ್ ಅಂಡ್ ಗ್ಯಾಂಗು ಆ ಐದು ಜನ ಸಸ್ಪೆಂಡ್ ಆಗೋರೆ. ಇವ್ರುಗಳಿಗೆ ನೈತಿಕತೆ ಇಲ್ಲದಂತ ಈ ಪೊಲೀಸರು ಸಾರ್ವಜನಿಕರ ಮೇಲೆ ಸುಳ್ಳು ಎಫ್ ಐ ಆರ್ ಮಾಡೋದು. ಮೊನ್ನೆ ನೋಡಿ, ಆ, ನನ್ನ ಮೇಲೆ ಆ ಸುಳ್ಳು ಎಫ್ ಐ ಆರ್ ಮಾಡಿ ಏನ್ ಇವ್ರು ನನ್ನನ್ನ ಒಳ್ಳೆ ಟೆರರಿಸ್ಟ್ ತರ ಬಂದು ಅದೇ ಹೋಗೊಬ್ಬ ಕ್ರಿಮಿನಲ್ ಹಿಡ್ಕಮ್ಮ ಅಂತೇಳಿ ಆ, ಏನೋ ಆ, ಬ- ಹೊಡ್ಕೊಲ್ಲ ಡ್ರಗ್ ಮಾಡ್ತಾರೆ ಇಸ್ಕಮ್ಮ ಅಂತೇಳಿ ಸ್ಟೇಷನ್ ಕರ್ಕೊಂಡೋದ್ರೆ ಆ ಮುತ್ತುರಾಜ್ ಹೇಳ್ತಾನೆ, ಡಿ ಕೆ ಶಿವಕುಮಾರ್ ಸರ್ ಎಲ್ಲ ಸರ್ ಏನ್ ಮಾಡ ಅಲ್ಲ ಅಲ್ಲ ಇವ್ ಈ ಮುತ್ತುರಾಜ್ ಮೇಲೆ A C P, D C P, commissioner, D G P ಅವರ ಇಲ್ಲ ಡಿ ಕೆ ಶಿವಕುಮಾರ್ ಅವರು. ಇವತ್ತು ಡಿ ಕೆ ಶಿವಕುಮಾರ್ ಒದ್ದು ಒಳಗಾಗ್ತಿ ಅಂತ ಹೇಳ್ತಾನೆ. ಇವತ್ತು ಕಾಂಗ್ರೆಸ್ ಅವ್ರ ಆಯಪ್ಪನ್ನೇ ಇವತ್ತು ಹೊರಗಡೆ ಹಾಕಕ್ಕೆ ಈಗ ಸಾರಿ ಹೇಳ್ತಾನೆ. ಅಲ್ಲ ಬಾ ಪೊಲೀಸ್ ಅವರೇ, ಈ ಡಿ ಕೆ ಶಿವಕುಮಾರ್ ಮಾತ್ ಕೇಳ್ಕೊಂಡು ಏನು ಮಾಡ್ಕೊಳಕ್ ಹೋಗ್ಬೇಡಿ. ಅದೊಂದ್ ರೀತಿ ಆ, ಆ, ಒಂಥರ ಈ ಕಾಂಗ್ರೆಸ್ ಒಂಥರ ಬಿರುಗಾಳಿ ಇದ್ದಂಗೆ, ನಮ್ದು ಇದು ನಮ್ದು ಡಿ ಕೆ ಸಾಹೇಬ ಒಂಥರ ಈ ದೀಪ ಇದ್ದಂಗೆ. ಬಿರುಗಾಳಿ ಮುಂದೆ ದೀಪ ಉರಿಯಕ್ ಸಾಧ್ಯನಾ? ಆದ್ರೂ ಉರಿತಾ ಐತೆ. ಯಾವಾಗ ಆರೋಗ್ಬಿಡ್ತದೋ ಗೊತ್ತಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಹುಷಾರಾಗಿರ್ರಿ. ಆಮೇಲೆ ಈ ಅಪ್ಪ ತುಂಬಾ ದಿವಸ ಇಡ್ತಾನೆ ಅಂತೇಳಿ ನಂಬ್ಕೊಂಡು ಏನಾದ್ರು ಪೊಲೀಸರು ಅಕ್ರಮಗಳು ಮಾಡೋದು, ಸುಳ್ಳು ಕೇಸ್ ಹಾಕೋದು, ಧಮಕಿಗಳು ಹಾಕೋದು, ಆಮೇಲೆ ಅವ್ನು ಹೇಳವನೇ ಬಿಡು ಅಂತ ಹೇಳ್ಕೊಂಡು ಏನೋ ಮಾಡಕ್ ಹೋದ್ರೆ ಖಂಡಿತವಾಗಿ ನೀವು ಅದನ್ನ ಅನುಭವಿಸಿ ಅನುಭವಿಸ್ತೀರಾ. ಇಪ್ಪತ್ತೊಂದು ಜನ ಪೊಲೀಸ್ ಅವರುಗಳಿಗೆ ಪವರ್ ಟಿವಿ ಸ್ಟಿಂಗ್ ಆಪರೇಷನ್ ಅಲ್ಲಿ ಎಫ್ ಐ ಆರ್ ಮಾಡಿ, ನಾನು ಎಫ್ ಐ ಆರ್ ಮಾಡಿ ಅವರುಗಳಿಗೆ ಲೋಕಾಯುಕ್ತದಲ್ಲಿ ಕೇಸ್ ನಡೀತಾ ಇದೆ, ಇನ್ನೂ ಕೇಸ್ ನಡೀತಾ ಇದೆ. ಆ, ಲೋಕಾಯುಕ್ತವ್ರು ಬಿ ರಿಪೋರ್ಟ್ ಹಾಕೋರು ನಾವು ಚಾಲೆಂಜ್ ಮಾಡ್ತಾ ಇದೀವಿ. ಆ, ಹಾಗಾಗಿ ನಾನು ಎ ಡಿ ಸಿ ಪಿ ಅಮೃತ್ ಪಾಲನ್ನ ಜೈಲಿಗೆ ಕಳಿಸಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಗಮನದಲ್ಲಿ ಇಟ್ಕೊಳ್ಳಿ. ಅವ್ನು ಯಾವನೋ ಹೇಳ್ತಾನೆ, ಅವರಲ್ಲಿ ಕೂತ್ಕೊಂಡ್ರೆ ವಿಧಾನಸೌಧ ಇವತ್ತು ಇರ್ತಾನೆ, ನಾಳೆ ಹೊಲ್ಟೋಯ್ತಾನೆ. ಅಲ್ಲ, ದೇವ್ರೇನ ಕರ್ಕೊಂಬೇಕು ಅಂದ್ರೆ ರಾತ್ರಿನೇ ಕರ್ಕೊಂಡ್ಬಿಡ್ತಾನೆ. ಅಕಸ್ಮಾತ್ ಅವ್ರ ಪಕ್ಷಗಳೇನಾದ್ರು ಕಿತ್ತಾಕ್ಬೇಕು ಅಂದ್ರೆ ಹಿಂಗೆ ಸಾರಿ ಅಂತ ಹೇಳೋವರ್ಗೂ ಬಿಡಲ್ಲ. ಯಾವ ಟೈಮಲ್ಲಿ ಜಾಗ ಖಾಲಿ ಮಾಡ್ಬೇಕು ಗೊತ್ತಾಗಲ್ಲ. ಹಂಗಾಗಿ ಪೊಲೀಸ್ ಅಧಿಕಾರಿಗಳು ನೈತಿಕತೆಯಿಂದ ಕೆಲಸ ಮಾಡಲ್ಲ ಅನ್ನೋದನ್ನೇ ಕರ್ನಾಟಕ ಲೋಕಾಯುಕ್ತ ಸ್ಪೆಷಲ್ ಕೋರ್ಟ್ ಆ, ಮಾನ್ಯ ಜಸ್ಟಿಸ್ ರಾಧಾಕೃಷ್ಣ ಸಾಹೇಬ್ರು ಹೇಳಿದ್ದಾರೆ. ತುಂಬಾ ಧನ್ಯವಾದಗಳು ಸರ್. ನಿಜವಾಗ್ಲೂ ಒಬ್ಬ ಜಡ್ಜ್ ಅವರು ಈ ರೀತಿ ಟಿಪ್ಪಣಿ ಮಾಡಿರೋದು ಇವ್ರಿಗೆ ನಿಜವಾಗ್ಲೂ ಆ ಶಾಲುನಲ್ಲಿ ಅದನ್ನೇನೋ ಸುತ್ಕೊಂಡು ಹೊಡೆದಂಗ್ ನಿಜವಾಗ್ಲೂ ಹೊಡೆದಿದ್ದೀರಾ. ನಾವುಗಳಾಗಿದ್ರೆ, ಯಾಕಂದ್ರೆ ನ್ಯಾಯಾಧೀಶ ಹೇಳಿದ ಮೇಲೆ ಅದಕ್ಕೊಂದು ತೂಕ ಇರ್ತದೆ. ನಾವಿದನ್ನ ಅಬ್ಸರ್ವೇಷನ್ ಅಲ್ಲ. ಏನ್ರ ಬಂದಿರೋದು ದೊಡ್ಡ ರೋಗ ನಿಮ್ಗೆ? ಕಳೆದ ಮೂರ್ ತಿಂಗಳಲ್ಲಿ ಹತ್ತು ಜನ ಲಂಚ ಇಸ್ಕೊಂಡ್ ಸಿಕ್ಕಾಕೊಂಡಿದ್ದೀರಂತೆ. ಒಂದ್ ಕೆಲಸ ಮಾಡಿ, ಪೊಲೀಸ್ ಸ್ಟೇಷನ್ ಅಂತ ಹಾಕೊಂಬಿಡಿ, ಲಂಚದ ಸ್ಟೇಷನ್ಗಳು ಬೆಂಗಳೂರ್ದು ಅಂತ ಹಾಕೊಂಡ್ಬಿಡ್ರು. ಆ ಇದನ್ ಮಾಡೋ ಬದಲು ಅಲ್ಲೆಲ್ಲ ಮಾಮ ಕೆಲಸ ಮಾಡಕ್ ಹೋಗ್ಬೋದು. ನಮ್ಮ ಮೇಲೆ ಕೂಡ ಸುಳ್ಳು ಎಫ್ ಐ ಆರ್ಗಳು, ಆ ರೌಡಿ ಶೀಟರ್ಗಳ ಹತ್ತು ಸಾವಿರ ಕೇಳ್ತೀರಂತೆ, ನಿಜಾನಾ? ಆ, ಆ ಫುಟ್ಪಾತ್ ಅಲ್ಲಿ ಒಂದು ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಎರಡು ಸಾವಿರ ಫುಟ್ಪಾತ್ ವ್ಯಾಪಾರಿಗಳ ಹತ್ರ ಒಂದ್ ದಿವಸಕ್ಕೆ ನೂರು ರೂಪಾಯಿ. ನಿಮ್ ಯೋಗ್ಯತೆಗೆ ಬರೀ ಲಂಚದಲ್ಲೇ ಜೀವನ ಮಾಡ್ತೀರಲ್ಲೋ, ಏನ್ ಬಂದಿರೋದು? ಬರೀ ಲಂಚ ಲಂಚ, ಪೋಸ್ಟಿಂಗ್ ಲಂಚ ಕೊಡೋದು, ಅಪಾಯಿಂಟ್ಮೆಂಟ್ ಲಂಚ. ಇವಾಗ ಒಂದ್ಸತಿ ಪೋಸ್ಟಿಂಗ್ ಬಂದ್ಮೇಲೆ ಅಲ್ಲಿ ಕೂತ್ಕೊಂಡು ವಸೂಲಿ ಮಾಡೋದು. ಈ ಬಾಳ್ ಬಾಳಕ್ಕೆ ನಾಚಿಕೆ ಆಗಲ್ಲ ಯೂನಿಫಾರ್ಮ್ ಹಾಕೊಂಡು? ಆ? ನೀವುಗಳು ನಿಜವಾಗ್ಲೂ ಎಲ್ಲರೂ ಅಲ್ಲ, ಎಲ್ಲರೂ ಅಲ್ಲ, but maximum police are become corrupt. ಇದು ನಾನು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇಲ್ಲ. ಜಸ್ಟಿಸ್ ರಾಧಾಕೃಷ್ಣ ಸಾಹೇಬ್ರು, ಜಸ್ಟಿಸ್ ಜಸ್ಟಿಸ್ ಏನೋ ಸ್ಪೆಷಲ್ ಲೋಕಾಯುಕ್ತ ಕೋರ್ಟ್ ಅವ್ರು ಹೇಳ್ರು. ನಾಚಿಕೆ ಗೀಚಿಕೆ ಇಲ್ವಾ? ಮೊನ್ನೆ ತಾನೇ ಆ police commissioner Dayanand and gang ಐದು ಜನ ಸಸ್ಪೆಂಡ್ ಆಗವ್ರೆ. ಇನ್ನೂ ನಿಮ್ಗೆ ಬುದ್ಧಿ ಬಂದಿಲ್ಲ. ಈ ಹೊಸದಾಗಿ ಬಂದಿರುವಂತ ಪೊಲೀಸ್ ಕಮಿಷನರ್ ಏನೋ ಕಂಟ್ರೋಲ್ ಅಂತಂದ್ರು, ಏನೋ ಕಂಟ್ರೋಲ್ ಎಲ್ಲ ಕೇಳಿದ್ರೆ ಬರೀ ಸದಾಶಿವನಗರದಲ್ಲಿ ಡಿ ಕೆ ಶಿವಕುಮಾರ್ ಹೆಸರು ಹೇಳ್ತಾರೆ. ಡಿ ಕೆ ಶಿವಕುಮಾರೇ ಪೊಲೀಸ್ ಅವ್ರನ್ನೆಲ್ಲ ಕಂಟ್ರೋಲ್ ಮಾಡೋದು. ಈ ಮಟ್ಟಿಗೆ ಪೊಲೀಸ್ ಇಲಾಖೆ ಆಗಿದೆ ಅಂತಂದ್ರೆ ನೀವು ನಿಜವಾಗ್ಲೂ ಆ, ಏನು ಪೊಲೀಸವರ ಅಥವಾ ರಾಜಕಾರಣಿಗಳ ಹತ್ರ ಏನು ಕೆಲಸ ಮಾಡೋ ಅಂತ ಗುಲಾಮರ? ನನಗಂತೂ ಅರ್ಥ ಆಗಲ್ಲ. ಅಲ್ಲ, ಈ ಮಟ್ಟಕ್ಕೆ ಲಂಚ ಲಂಚನ ಬೆಳೆಸಿದ್ದೀರಾ ಅಂತಂದ್ರೆ ಒಬ್ಬ ಸ್ಪೆಷಲ್ ಲೋಕಾಯುಕ್ತ ಕೋರ್ಟ್ ಜಡ್ಜ್ ಸಾಹೇಬ್ರು ನಿಮ್ಗಳನ್ನ ನಿಮ್ಮ ಮೇಲೆ ಟಿಪ್ಪಣಿ ಮಾಡ್ತಾರೆ. ಅದು ಯಾರ ಪಿ ಎಸ್ ಐ ಸಾವಿತ್ರಿ ಸಿಕ್ಕಾಕೊಂಡಿದ್ಲಂತೆ, ಆಮೇಲೆ ಬೇಲ್ ರಿಜೆಕ್ಟ್ ಮಾಡಿ ಜೈಲಿಗೆ ಕಳಿಸಿ ಅವರೇ ಅವರೇ ಬೇಸರ ವ್ಯಕ್ತಪಡಿಸೋರು. ಅವ್ರಿಗೆ ಎಷ್ಟು ಬೇಜಾರಾಗಿರ್ಬೇಕು. ನ್ಯಾಯಾಲಯಕ್ಕೆ ಬೇಸರ ಮಾಡ್ತೀರಾ. ಆಮೇಲೆ ನನ್ನ ಕೇಸಲ್ಲಿ ಏನೋ Arnesh Kumar versus Union of India, ಏಳು ವರ್ಷಕ್ಕಿಂತ ಕಡಿಮೆ ಇರುವಂತ ಕೇಸುಗಳಲ್ಲಿ ಅರೆಸ್ಟ್ ಮಾಡಂಗಿಲ್ಲ. ಇಲ್ಲ, ನಾನು ಮಾಡೋದೆ, ನಾವು ಹೊಡೆಯೋದೆ ಬಾಗಲ್ನ. ಆಮೇಲೆ ಏನ್ ಮಾಡಿದ್ರಿ? ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಫಾಲೋ ಮಾಡವಲ್ರೋ ನೀವು? ಆ? ಈ ಮಟ್ಟಕ್ಕೆ ನಿಮ್ಗೆ ರಾಜಕಾರಣಿಗಳ ಸಪೋರ್ಟ್ ಅಂತ ಅಂದ್ರೆ ಏನೋ ನಮ್ಗೆ ಸಸ್ಪೆಂಡ್ ಆದ್ರೆ ಮಾಡ್ರ ಕಾಸಲ್ಲಿ ಜೀವನ ಮಾಡ್ತೀರಾ ಅಂತ. ಜೈಲ್ಗೆ ಹಾಕ್ಸ್ಬಿಟ್ರೆ ಎಡಿಜಿಪಿ ಅಮೃತ್ ಪಾಲ್ ಒಂದು ಮುಕ್ಕಾಲು ವರ್ಷ ಜೈಲಲ್ಲಿ ಇದ್ರು. ಹಾ, ನಲವತ್ತೆಂಟು ಜನ ಪೊಲೀಸರು ಜೈಲಲ್ಲಿ ಇದ್ರು. ಏನ್ ಜೈಲ್ ಅಂದ್ರೆ ನಮ್ಮಂತವ್ರಿಗೆ ಅನ್ಕೊಂಡ್ಬಿಟ್ಟಿದ್ದೀರಾ? ಏನ್ ಪೊಲೀಸರು ಹಾಕಕ್ಕಾಗಲ್ಲ? ಖಂಡಿತ ಹಾಕ್ಬೋದು. ಜನ ಮನ್ಸು ಮಾಡಿದ್ರೆ ನೀವು ಜೈಲಲ್ಲಿ ಇಡ್ತೀರಾ. ಇವತ್ತು ಇವತ್ತು ಸಮಯ ಮೀರಿಲ್ಲ. ಯಾರೋ ಈ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಯಾರೋ ನಮ್ ಸಪೋರ್ಟ್ ಅವ್ರೆ ಅಂತೇಳಿ ಲಂಚಾವತಾರಗಳನ್ನ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ಮಾಡಿದ್ರೆ ಖಂಡಿತವಾಗಿ you land up in jail. ನನ್ಗೆ ಹೇಳಕ್ಕೆ ಏನು ಭಯ ಇಲ್ಲ. ನೀವು ಅದೇನ್ ಕಿಸ್ಕೊಂತೀರ ಕಿಸ್ಕೊಳ್ಳಿ, I don't care. Okay, thank you. ನನ್ನ ಹೆಸರು ಅಡ್ವೊಕೇಟ್ ಜಗದೀಶ್, ಓಕೆ, ಇನ್ನು from High Court of Delhi. ನನಗೆ ಕಾನೂನು ಭಾಷೆ ಗೊತ್ತು, ನಿಮ್ಮನ್ನ ಹೆಂಗ್ ಫಿಕ್ಸ್ ಮಾಡಬೇಕು ಅಂತ. ಯಾವ ಮಟ್ಟಕ್ಕೆ ಮಾನವ ಮರ್ಯಾದೆ! ಯಾರೋ ಸಾವಿತ್ರಿ ಅಂತ ಪಿ ಎಸ್ ಐ ಪ್ರೊಡ್ಯೂಸ್ ಮಾಡಿದಾಗ ಜಡ್ಜ್ ಸಾಹೇಬ್ರು ನೋವಿನ ಮಾತುಗಳವ್ರೆ. ಜಡ್ಜ್ ಅವ್ರು ಇಷ್ಟು ಮಟ್ಟಿಗೆ ನಿಮ್ಮನ್ನ ನಿಮ್ಮನ್ನ ಮಾರ್ಕ್ ರೌಂಡ್ ಅಪ್ ಮಾಡವ್ರೆ ಅಂತಂದ್ರೆ ಎಂತ ಜೀವನ ಮಾಡ್ತಾ ಇದ್ದೀರಪ್ಪ ನೀವೆಲ್ಲ? ಆ? ಆ ಕಾಕಿ ಬಟ್ಟೆ ಹಾಕೊಂಡು ಇಷ್ಟು ಭಿಕ್ಷೆ ಬೇಡ ಅಂತ ಅವಶ್ಯಕತೆ ಇದೆಯಾ? ನಾಚಿಕೆ ಗಿಡಿನ ಸಂಗತಿ. ಸರ್ಕಾರದಲ್ಲೂ ಲಂಚ ತುಂಬ್ತಾ ಇದೆ, ಪೊಲೀಸ್ ಇಲಾಖೆಯಲ್ಲಿ ಗಬ್ಬು ನಾತ ಹೊಡಿತಾ ಇದೆ. ಇದಕ್ಕೊಂದು ಕಮಿಷನರು, ಇದಕ್ಕೊಂದು ಡಿ ಸಿ ಪಿಗಳು, ಒಂದಷ್ಟು ಎ ಸಿ ಪಿಗಳು, ಇನ್ಸ್ಪೆಕ್ಟರ್, ನೂರ ಮೂವತ್ತು ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ಗಳು, ಒಂದು ಒಂದು ಐದು ಸಾವಿರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳು, ಎ ಎಸ್ ಐಗಳು, ಪೊಲೀಸ್ ಕಾನ್ಸ್ಟೇಬಲ್ಗಳು. ಇದನ್ನ ಒಂದು ಪೊಲೀಸ್ ಸ್ಟೇಷನ್ ಅನ್ಬೇಕಾ ಅಥವಾ ಲಂಚದ ಸ್ಟೇಷನ್ ಅನ್ಬೇಕಾ? ನೀವೆಲ್ಲ ಲಂಚ ಕೋರ್ರ ಅಂತ ಹೇಳ್ಬೇಕಾ? ನಮಗಂತೂ ಗೊತ್ತಾಗ್ತಾ ಇಲ್ಲ. ಬಟ್ ಏನೇ ಆಗ್ಲಿ, ವಿಚಾರಗಳನ್ನ ಜನಗಳ ಮುಂದೆ ತಿಳಿಸ್ತಾ ಇದ್ದೀವಿ. ಜನರೇ, ಇಂಥ ಲಂಚಕೋರ ರಾಜಕಾರಣಿಗಳ ಕಡೆ ಕೆಲಸ ಮಾಡುವಂತ ಇಂಥ ಪೊಲೀಸ್ ಅವ್ರ ಬಗ್ಗೆ ನೀವು ಏನ್ ಹೇಳ್ಬೇಕು ನೀವೇ ಹೇಳ್ಕೊಳ್ಳಿ ಅಂತ ಹೇಳುತ್ತಾ ನಾನು advocate Jagadish. Thanks a lot, love you all.